ಲಲಿತಕ್ಕ.
ಒಂಚೂರು ಪಿರ ಪಿರ ಉಂತುಲೆ, ಪಿರ ಪಿರ ಉಂತುಲೆ. ಸರ್, ಸರ್, ಒಂಚೂರು ಹಿಂಗೆ.
ಯಾ ఎక్కు ಜಿನಿಗುಳು ಇಂಚ ಇದು ಕೈತೆ ಉದ್ದ.
ಲಲಿತಕ್ಕ.
ಒಂಚೂರು ಪಿರ ಪಿರ ಉಂತುಲೆ, ಪಿರ ಪಿರ ಉಂತುಲೆ. ಸರ್, ಸರ್, ಒಂಚೂರು ಹಿಂಗೆ.
ಗೀತಕ್ಕ ಬಾರಿ ಮಾಲೆ ಮದ್ದಿನ ಬಂದಿರೋ. ಬಲೆ ನೀವು ಬನ್ನಿ ಬನ್ನಿ.
ಜೀತು.
ಅಕ್ಕ ಗೀತಕ್ಕ.
Thank you, thank you so much, thank you.
ನಿಮಗೆ ದೇವರ ಕೊಟ್ಟಿದ್ದಿಲ್ಲವ?
Thank you.
ಬಲೆ ಮಾತು ಬಲೆ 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 ಗೀತು ಬಲೆ ಬಲೆ. ಮಗುವಿನ ಪ್ರತಿಭೆ ಮತ್ತೆ ಈ ಪಟ ಪಟ ಮಾತಾಡ್ತಾರಲ್ಲ, ಅಂತರಂಗ ಬಹಳ ಶುದ್ಧ. ಯೋಚನೆ ಮಾಡೋನು ಅದೇನು ಮಾಡೋದು ಒಳ್ಳೇದು ಕೆಟ್ಟದ್ದು ಸಾಧಕ ಬಾಧಕ ಯೋಚನೆ ಮಾಡಿ ಮಾತಾಡ್ತಾರೆ. ಈ ಮಗು ಆಗಲ್ಲ. ಏನು ಅದು ಸಿ ಅದು ದಿಲ್ ಕಾ ಬಾತ್ ಅಂತಾರೆ ಮುಂಬೈಯಲ್ಲಿ, ದಿಲ್ ಕಾ ಬಾತ್ ಅಂತಾರೆ. ಅಂದರೆ the words from the depth of the heart ಅಂತ ಹೇಳ್ತಾರೆ. ಸೊ ಆ ಹೃದಯದಿಂದ ಮಾತಾಡುವಂಥ ಮಗು ಇದು. ಹಾಗಾಗಿ ಈ ಮಟ್ಟಕ್ಕೆ ಇರಲಿಕ್ಕೆ ಸಾಧ್ಯ ಆಯಿತು. ಒಂದು ಬದುಕು ಹಾಗೆ ಒಂದು ದೊಡ್ಡ ಪರೀಕ್ಷೆ ಇತ್ತು ನಮಗೂ. ಸ್ವಲ್ಪ ಸ್ವಲ್ಪ ನನಗೆ ಸಿಗೋದು ರಾತ್ರಿ 1 ಗಂಟೆ ಮೇಲೆ ಯಾವುದೋ ಒಂದು ಚಾನಲ್ ಹಾಕಿದ್ರೆ ಖುಷಿ ಆಗ್ತಿತ್ತು. ಅದರ ಸೆಂಟ್ರಲ್ಲಿ ಒಂದೊಂದು ತುಳುನಲ್ಲಿ ಒಂದೊಂದು ವರ್ಡ್ಸ್ ಬರ್ತಿತ್ತು. ಹಾಗೆ ಭಾಳ ಈಗ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ ಅದನ್ನು. ಹಾಗಾಗಿ ನಿಮ್ಮ ನಮ್ಮ ನಿಮ್ಮೆಲ್ಲ ಹರಕೆ ಹರಕೆ ಇರಬೇಕು ಈ ಮಗುವಿನ ಮೇಲೆ. ತುಂಬ ಉತ್ತಮ ಅವಕಾಶಗಳು ಸಿಗಬೇಕು ಅಂತೇಳಿ ಹಾರೈಸ್ತೇನೆ.
ಶಾಸಕರಾಗಿ ತಾವು
ಎಲ್ಲಿ ಸಾಧ್ಯತೆ ಇದೆಯೋ ಖಂಡಿತ. ಈಗ ಅವಳು ಏನೋ ಜನಸಂಘ, ನಾನೇ ಒಂದು ಎರಡು ಹಸು ನಾನು ಕೊಡ್ತೀನಿ ಅವಳಿಗೆ. ಅದು ಸುಲಭಕ್ಕೆ ಮಾತ್ರ ಪಂಡಿತಿಗೆ ಓಡಿಸಿ.
ಬೇರೆ ಕೊರಿನ ಕೊರಿನ ಮಾತ್ರ ಅಂಬಿಗೆ ಪೂಡ ಹಾಕೊಂಡು. ಇಲ್ಲ, ಬಟ್ ಅವಳ ಸಂಕಲ್ಪ ಇದೆಯಲ್ಲ, ಒಂದು ನೋಡಿ, ಅದು ಶುದ್ಧಾಂತರಂಗ. ನಾನು ಅವಳು ದುಡ್ಡು ಸಿಕ್ಕರೆ ಏನು ಮಾಡಿ ನಾನು 20 ಹಸು ತಗೊಳ್ತೇನೆ ಅಲ್ಲಿ ಅಂದರೆ ಅದು ಶುದ್ಧಾಂತರಂಗ, ಒಂದು ಒಳ್ಳೆಯ ಸಂಕಲ್ಪ ಇದೆ ಅಲ್ಲ. ಹಾಗಾಗಿ ಹೇಳ್ತಾರೆ, ಸಂಕಲ್ಪ ಶುದ್ಧಿ ಇದ್ದಲ್ಲಿ ಸಂಕಲ್ಪ ಸಿದ್ಧಿ ಖಂಡಿತ ಆಗ್ತಾ ಅಂತೆ. ಹಾಗಾಗಿ ಇವತ್ತು ಮುಂದಿನ ದಾರಿ ಹೇಳ್ತಾರೆ, ಗೆಲುವಿಗೆ ಹಲವು ತಂದೆ, ಸೋಲು ಅನಾಥ ಅಂತಾರೆ. ನಾವು ಬದುಕಲ್ಲಿ ಹತ್ತಾರು ಸಲ ಸೋತು 11 ಸಲ ಗೆದ್ದಂಥವ್ರು. ಹಾಗೆ ಇದು ಈ ಗೆಲುವಿನ ಓಟ, ಹಾಗೆ ಈ ಓಟ ಮತ್ತು ಓಗ ಇದೇ ರೀತಿ ಮುಂದುವರಿತಾ ಇರಲಿ. ನಾವು ನಂಬಿರ್ತಕ್ಕಂಥ ಇಲ್ಲಿ ಎಲ್ಲೂರು ವಿಶ್ವನಾಥ ದೇವರು, ಎಳತೂರು ಮಹಾಲಿಂಗೇಶ್ವರ ದೇವರು, ನಾವು ನಂಬಿದ ಎಲ್ಲ ಶಕ್ತಿಗಳು ಆ ಕುಟುಂಬಕ್ಕೆ ಆಸರೆಯಾಗಿ ನಿಲ್ಲಿ. ಯಾಕಂತ ಹೇಳಿದ್ರೆ 100 ಹಾರೈಕೆ ಒಂದು ಹರಕೆ ಸಮಾನ. ಇದು ಇಷ್ಟೆಲ್ಲ ಜನ ಈಗ ನಾವು ಶಾರ್ಟ್ ನೋಟಿಸಲ್ಲಿ ನಿನ್ನೆ ರಾತ್ರಿ ಕನ್ಫರ್ಮ್ ಆಗಿದ್ದು. ಪಾಪ ಅವರು ಔಟ್ ಆಫ್ ರೇಂಜಲ್ಲಿದ್ದರು, ಬೆಂಗಳೂರಲ್ಲಿ ಇದ್ದರು. ನಾನು ಬೆಳಿಗ್ಗೆ ಮಾತಾಡಬೇಕೋ ಬೇಡ, ಕರಿಬೇಕೋ ಬೇಡ ಅಂತ ಇದ್ದೆ. ಅಂದರೆ ಪಾಪ ಅಷ್ಟು ಒತ್ತಡ ಇತ್ತು ಆ ಮಗುಗೆ. ಮೊನ್ನೆ ಮೊನ್ನೆ ಕರೆದ್ರು. ನಾನು ನಿನ್ನೆ ಅವರು ಗೋಲ್ಡ್ ನನಗೂ ಇನ್ವಿಟೇಷನ್ ಇತ್ತು, ಬರ್ಲಿಕ್ಕೆ ಆಗಲಿಲ್ಲ ನನಗೆ. Is my good friend of mine Sharavan ಅವರು. ಅವರು ಗೋಲ್ಡ್ ಶಾಪ್ ಓಪನ್ಗೆ ಅಲ್ಲಿ ಎಲ್ಲ ಹೋಗಿದ್ರು. ನಮ್ಮ ಶೋಭಾ ಕರಂದ್ಲಾಜೆಯವರು ಕೂಡ ಅಲ್ಲಿ ಇದ್ದರು, ಗಿಲ್ಲಿಯವರು ಕೂಡ ಅಲ್ಲಿ ಹೋಗಿದ್ರು. ನನಗೆ ಮೊನ್ನೆ ಬಂದು ಕರೆದ್ರು ಅವರು, but I was busy with my session. ಹಾಗಾಗಿ ಅಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ. ನಿನ್ನೆ ರಾತ್ರಿ ಪಾಪ ಬೆಳಿಗ್ಗೆ 4:30 ಬಂದು ಮಲಗಿದ್ದಾರೆ ಇಲ್ಲಿ. ಹಾಗಾಗಿ ಒಂದು ಒಳ್ಳೆಯ ಸಂಭ್ರಮದ ಕಾಲಘಟ್ಟ ಈ
ಹೆಸರು ಅದು ನಿಜವಾಗಿ ಬರುವುದಿದ್ರೆ ರಕ್ಷಿತನಿಂದ. ಯಾಕಂದ್ರೆ ಬಿಗ್ ಬಾಸ್ ನೋಡುದೇ ರಕ್ಷಿತನಿಂದ. ಆ ಬಲೆ ಬಲೆ ಗಾಯ್ಸ್, ಬಲೆ ಬಲೆ ಹೇಳಿದ್ರೆ ಅದು ಯಾರ ವಾಯ್ಸು ಅಲ್ಲ, ಅದು ನಮ್ಮ ರಕ್ಷಿತ. ಯಾಕಂದ್ರೆ ಅವಳು ಇಲ್ಲಿವರೆಗೆ ಬಂದ ಪಯಣ ಉಂಟಲ್ಲ, ಅಷ್ಟೊಂದು ಸುಲಭ ಆಗಿರ್ಲಿಲ್ಲ. ಯಾಕಂದ್ರೆ ಯಾರು ಕೂಡ ಹಾಗೆ ಈಸಿಯಲ್ಲಿ ಒಂದು ಬಾನೆತ್ತರಕ್ಕೆ ಏರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕಷ್ಟಪಟ್ಟು ಅಲ್ಲಿ ಹೊಗಳಿಕೆ ತೆಗಳಿಕೆ ಎಲ್ಲವನ್ನು ಸಹಿಸಿ ಸಹಿಸಿ ಆ ಮಗು ಮೂರ್ತಿ ಚಿಕ್ಕದಾದರೂ ಆ ಕೀರ್ತಿಯನ್ನು ಇಡೀ ಜಗದಗಲಕ್ಕೆ ಪಸರಿಸಿದ ಹೆಸರು ಅಂತ ಹೇಳಿದ್ರೆ ನಮ್ಮ ರಕ್ಷಿತಾ ಅಂದು. ಯಾಕಂದ್ರೆ ಊರಲ್ಲಿ ಸ್ಟಾರ್ಟಿಂಗ್ ಮಾಡುವ ಕೂಡ ಅವಳು ಎಲ್ಲರಿಂದ ತೆಗಳಿಕೆಯನ್ನು ಬೈಗುಳವನ್ನು ತಿಂದಿದ್ದಾಳೆ. ಆದ್ರೆ ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಆ ದೇವರು ಕೂಡ ಸಾಥ್ ಕೊಡ್ತಾನೆ ಅಂತ ಹೇಳಿದ್ರೆ ಅವಳು
ಯಾನ್ ಎನ್ನದು ಜಿ ಎಂಕ್ ಇಂಚಪುರ ಆಪರ್ಚುನಿಟಿ, ಇಂಚಪುರ ಅವಕಾಶ ಸಿಕ್ಕುಂಡು ಬಂದು. Thank you so much. ಇತ್ತೆ ನಿಗಲ್ಲ ಇರೆ ಗೊತ್ತುಂಡು, ಯಾನ್ ಅಲ್ಪೊಡ್ದು ಪೋದು ಬತ್ತು ಒಂಜಿ ಮನೆ ಮಗಳು ಪಂದ್ ಎಂಕೊಂಜಿ ಅಕ್ಸೆಪ್ಟ್ ಮಲ್ದೆ ಪೂರ ಕರ್ನಾಟಕದಗುಲು. ಐಕ್ thank you so much. ನೆಡ್ದು ಮಲ್ಲ ದಾದೆ ಬೋಡತೆ. ತುಂಬ ಖುಷಿ ಆಗ್ತಾ ಉಂಟು. ನನಗೆ ಕೂಡ ಕೂಡ ಗೊತ್ತಿರಲಿಲ್ಲ ನನ್ನ welcome ಆ ಥರ ಆಗುತ್ತೆ ಅಂತ. ಫುಲ್ಲು ಅನ್ಎಕ್ಸ್ಪೆಕ್ಟೆಡ್ ಇತ್ತು ನನಗೆ.
ಯಾವುದು ಯಾವುದು ಫೀಲಿಂಗ್ ಬಾಯಲ್ಲಿ ಹೇಳಲಿಕ್ಕೆ ಆಗಲ್ಲ, ಆ ಫೀಲಿಂಗ್ ಇಲ್ಲಿ ಇರುತ್ತೆ. ಸೊ ವರ್ಡ್ಸ್ಗೆ ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ಆಗಲ್ಲ ಸರ್.
ತುಂಬಾ ಫೇವರೆಟ್ ಮೀನು. ಸೊ ಅದನ್ನ ಆ ದಿನ ಹಿಡಿದ್ರಿ, ಕೈಯಲ್ಲಿ ಇಟ್ಕೊಂಡು ಸೆಲೆಬ್ರೇಟ್ ಮಾಡಿದ್ರಿ.
ಹೌದು, ಬಂಗುಡೆ. ಬೂತಾಯಿ.
ತುಂಬಾ ಇಷ್ಟ ಆಯ್ತು.
ತಿನ್ಲಿಲ್ಲ.
ಹಾ, ಯಾವಾಗ ತಿಂತೀರಿ?
ತಿಂತೀನಿ ಇವತ್ತೇ. ಇವತ್ತು thank you so much ನಿಮ್ಮ ಎಲ್ಲ ಸಪೋರ್ಟಿಗೆ. ಓಕೆ, ಯಾಕೆಂದರೆ ಇಲ್ಲಿ ತನಕ ಬರಲಿಕ್ಕೆ ನನ್ನ ಒಬ್ಬರಿಗೆ ಕಾರಣ ಅಲ್ಲ. Thank you, thank you so much, thank you so much. ಎಷ್ಟು thank you ಹೇಳಿದರೆ ಅಷ್ಟು ಕಮ್ಮಿಯೇ. ಓಕೆ, ಸಾಯುವ ತನಕ ಇದೆ ಎಲ್ಲ ಮರೆಯಲ್ಲ ನಾನು. ಯಾಕೆಂದರೆ ಇಲ್ಲಿ ತನಕ ನಾನು ಬಂದಿದ್ದೀನಿ ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಪ್ರೀತಿಯಿಂದ ಅಷ್ಟೇ.
ಇನ್ನೊಂದು.